ತೋಟದ ಹೆಸರು, ಆಮೇಲೆ ಅವ್ರ ಫೋನ್ ನಂಬರು, ಆಮೇಲೆ ಯಾವ ಪಟ್ಟಿಯಿಂದ ಕಲೆಕ್ಟ್ ಮಾಡಿದಾರೆ ಅನ್ನೋದು ಇರುತ್ತೆ. ಅರೇಬಿಕನ ರೋಬಸ್ಟ್ ಅಂತ ಇರುತ್ತೆ, ಗಿಡದ ವಯಸ್ಸು ಎಷ್ಟು, ಎಷ್ಟು ರೌಂಡ್ ಗೊಬ್ಬರ ಕೊಟ್ಟಿದ್ದಾರೆ ಅಂತ ಮುಂಚಿಂದು, ಮತ್ತೆ ಎಷ್ಟು ಕೆ ಜಿ ಅಷ್ಟು ಕಾಫಿ ಇಳುವರಿ ಬಂದಿದೆ ಅಂತ ಸರ್.
ಹ್ಮ್ ಹ್ಮ್
ಪಾರ್ಚ್ಮೆಂಟ್ ಅಥವಾ ಚೆರಿನ್ ಕೊಟ್ಟರೆ ನಾವು ಅದನ್ನು ಕನ್ವರ್ಟ್ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್
ಸೊ ಅದೇ ತರ ಯಾವಾಗ ಸುಣ್ಣ ಹಾಕಿದ್ರು ಅನ್ನೋದು ಮಾಹಿತಿ ಕೂಡ ಇದರಲ್ಲಿ ಇರುತ್ತೆ.
ಕಾಫಿ ಗಿಡ ಅಥವಾ ತೆಂಗಿನ ಗಿಡ ಇನ್ನು ಯಾವುದೇ ಗಿಡ ನೆಟ್ರೆ ನಾವೇನ್ ಅನ್ಕೊಂತೀವಿ ಸಾಮಾನ್ಯವಾಗಿ ಇನ್ನು ಚಿಗುರೇ ಬರ್ಲಿಲ್ಲ, ಇನ್ನು ಗಿ- ಕೊಂಬೆಗಳೇ ಬಿಡ್ಲಿಲ್ಲ ಅಂತ ಹೇಳ್ತೀವಿ.
ಹಾ ಹೌದು ಹೌದು ಸರ್,
ಸೊ ಇದೆಲ್ಲ ಕಾರಣ ಏನು ಅಂತಂದ್ರೆ ಸಾಯಿಲ್ ಅಲ್ಲಿರುವಂತ ಮಣ್ಣಲ್ಲಿರುವಂತ ಕೆಲವೊಂದು ಪೋಷಕಾಂಶಗಳು ಕಮ್ಮಿ ಇರೋದ್ರಿಂದ ಹಂಗಾಗುತ್ತೆ.
ಹೌದು ಹೌದು ಸರ್. ಪೋಷಕಾಂಶಗಳ ಕೊರತೆ ಖಂಡಿತವಾಗಿ ಕಂಡು ಬರುತ್ತೆ ಸರ್.
ಹಾ ಹಾ
ಸಾರಜನಕ ವರ್ಷ ಗಿಡಕ್ಕೆ, ಕಾಫಿ ಗಿಡಗಳಿಗೆ ವರ್ಷ ಪೂರ್ತಿ ಬೇಕಾಗುತ್ತೆ. ಬೇಕಾಗಿರುವಂಥದ್ದು ಹೊಸ ಗಿಡ ನೆಟ್ಟಾಗ, ಯಾಕಂದ್ರೆ ಬೇರುಗಳ ಬೆಳವಣಿಗೆಗೆ ಬೇಕಾಗುತ್ತೆ. ಸೊ ಅದೇ ಪೊಟ್ಯಾಷಿಯಂ ನಿಮಗೆ ಚೆನ್ನಾಗಿ ಒಳ್ಳೆ ಕಾಯಿ ಬರಬೇಕು, ಅಥವಾ ಅದೇ ತರ ನಿಮಗೆ ಒಂದೊಂದು ಸತಿ ಮಳೆನೇ ಬರಲ್ಲ, ಆ ಟೈಮಿಗೆ ಸ್ವಲ್ಪ ರೆಸಿಸ್ಟೆನ್ಸ್ ಬರಬೇಕು ಅನ್ನೋದಕ್ಕೂ ಕೂಡ ಪೊಟ್ಯಾಷಿಯಂ ಬೇಕಾಗುತ್ತೆ sir. So C C R ಐಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಇನ್ಸ್ಟ್ರೂಮೆಂಟ್ಸ್ಗಳಿದಾವೆ, ಉಪಕರಣಗಳಿದಾವೆ. ಅದರಿಂದಲೇ ನಾವು ಮಣ್ಣು ಮತ್ತೆ ಗೊಬ್ಬರ ಅಥವಾ ಸುಣ್ಣದ ಪರೀಕ್ಷೆನ ಮಾಡ್ತೀವಿ. ಇದು ಒಂದು ಇನ್ಸ್ಟ್ ರಂಜಕ ಎಷ್ಟಿದೆ ಅಂತ ನೋಡ್ಕೊಬೋದು, ಅದೇ ತರ ಸಲ್ಫರ್ ಎಷ್ಟಿದೆ ಅಂತ ಈ ಮಿಷನ್ಸ್ ಮೂಲಕ ನೋಡ್ಕೊಬೋದು. ಇದೀಗ ನಾವು ಕಾಫಿ ಬೆಳೆಗಾರರಿಂದ ನಮಗೆ ಕೊಟ್ಟಿರುವಂತ ಮಣ್ಣನ್ನ ಯಾವ ತರ ಪರೀಕ್ಷೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದು ಸಂಕ್ಷಿಪ್ತವಾಗಿ ತೋರಿಸ್ತೀವಿ. ಈಗ
ಅಂದ್ರೆ ಇದು ಸಾಯಿಲ್ ಟೆಸ್ಟ್, ಮಣ್ಣು ಪರೀಕ್ಷೆ ಕೇಂದ್ರ ಸರ್ ಇದು.
ಮಣ್ಣು ಪರೀಕ್ಷೆ ವಿಧಾನವನ್ನು ತೋರಿಸ್ತೀವಿ ಸಿಂಪಲ್ ಆಗಿ.
ಓಕೆ ಸರ್, ಇಲ್ಲಿ ಎಲ್ಲ ರೈತ ತಂದ ಪ- ಮಣ್ಣುಗಳನ್ನ ಇಲ್ಲಿ ಕಲೆಕ್ಟ್ ಮಾಡ್ತೀರಾ ಸರ್ ಫಸ್ಟ್?
ಹೌದು ಹೌದು ಸರ್, ಹೌದು
ಸೊ ಕಲೆಕ್ಟ್ ಮಾಡಿದ ತಕ್ಷಣ ನೀವು ಇಮಿಡಿಯೇಟ್ಲಿ ಮಾಡ್ಬೋದು ಅಥವಾ ವೆಯ್ಟ್ ಮಾಡ್ಬೇಕು ಸರ್ ಅದಕ್ಕೆ?
ಸರ್. ಪಿ ಹೆಚ್ ಅನ್ನ ಮಾಡ್ಬೇಕು ಕಡಿಮೆ ಅಂತಂದ್ರೆ ಒಂದರಿಂದ ಎರಡು ಗಂಟೆ ಬೇಕಾಗುತ್ತೆ ಸರ್.
ಓಕೆ,
ಬೇರೆ ಪ್ಯಾರಾಮೀಟರ್ಸ್ ಅನ್ನ ಪ್ರತಿಯೊಂದು ಪ್ಯಾರಾಮೀಟರ್ಸಿಗೂ ಅದರದ್ದೇ ಆದಂತ ಒಂದು ವಿಧಾನ ಇರುತ್ತೆ. ಸೊ ಆದ್ರಿಂದ ಕಡಿಮೆ ಅಂದ್ರೆ ಒಂದು ವಾರ ಬೇಕು ಸರ್, ಬರೀ ಎನ್ ಪಿ ಕೆ ಪರೀಕ್ಷೆ ಮಾಡ್ಬೇಕಾದ್ರೆ.
ಅದೇ ರೈತರಿಗೆ ಗೊತ್ತಿರಲ್ಲ, ನಾ ಮಣ್ಣು ಕೊಟ್ಬಿಟ್ಟೆ ನಾಳೆ ರಿಪೋರ್ಟ್ ಕೊಡ್ತಾರೆ ಅನ್ನೋ ಬಗ್ಗೆ ಒಂದು ಇರುತ್ತೆ.
ಹೌದು ಹೌದು ಸರ್, ಹೌದು
ಸೊ ಆ ಬಗ್ಗೆ ಇದು ಪ್ರೋಸೆಸ್ ಬಗ್ಗೆ ಗೊತ್ತಿರಬೇಕು.
ಪ್ರೋಸೆಸ್ ಬಗ್ಗೆ ಗೊತ್ತಿರಬೇಕು ಸರ್.
ಮಣ್ಣು ಮಣ್ಣು ಅಟ್ಲೀಸ್ಟ್ ಒಂದು ಎರಡು ದಿನ ಏನಾದ್ರು ಇಡ್ತೀರಾ, ರೈಟ್, ಆಮೇಲೆ ಟೆಸ್ಟ್ ಮಾಡ್ತೀರಾ.
ಹೌದು ಹೌದು ಸರ್, ಟೆಸ್ಟ್ ಮಾಡ್ತೀವಿ ಸರ್.
ಸೊ ಅದು ಯಾವ ವಿಧಾನ ಹೇಗೆ ಸರ್ ಅದು?
ಇದು ಬಂದಿರುವಂಥ ಸ್ಯಾಂಪಲ್ ಅದಕ್ಕಿಂತ ಮುಂಚೆ ನಾವು ಅವ್ರ ಹತ್ರ ಇನ್ಫಾರ್ಮೇಶನ್ ಅನ್ನೋದನ್ನ ಕಲೆಕ್ಟ್ ಮಾಡಿ, ಸೊ ಇನ್ಫಾರ್ಮೇಶನ್ಸ್ ಅಲ್ಲಿ ತೋಟದ ಹೆಸರು, ಆಮೇಲೆ ಅವ್ರ ಫೋನ್ ನಂಬರು, ಆಮೇಲೆ ಯಾವ ಪಟ್ಟಿಯಿಂದ ಕಲೆಕ್ಟ್ ಮಾಡಿದಾರೆ ಅನ್ನೋದು ಇರುತ್ತೆ. ಅರೇಬಿಕನ ರೋಬಸ್ಟ್ ಅಂತ ಇರುತ್ತೆ, ಗಿಡದ ವಯಸ್ಸು ಎಷ್ಟು, ಎಷ್ಟು ರೌಂಡ್ ಗೊಬ್ಬರ ಕೊಟ್ಟಿದ್ದಾರೆ ಅಂತ ಮುಂಚಿಂದು, ಮತ್ತೆ ಎಷ್ಟು ಕೆ ಜಿ ಅಷ್ಟು ಕಾಫಿ ಇಳುವರಿ ಬಂದಿದೆ ಅಂತ ಸರ್.
ಹ್ಮ್ ಹ್ಮ್
ಪಾರ್ಚ್ಮೆಂಟ್ ಅಥವಾ ಚೆರಿನ್ ಕೊಟ್ಟರೆ ನಾವು ಅದನ್ನು ಕನ್ವರ್ಟ್ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್
ಸೊ ಅದೇ ತರ ಯಾವಾಗ ಸುಣ್ಣ ಹಾಕಿದ್ರು ಅನ್ನೋದು ಮಾಹಿತಿ ಕೂಡ ಇದರಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಎಷ್ಟು ಸ್ಯಾಂಪಲ್ ಕೊಟ್ಟರು ಕೂಡ ಇದರಿಂದಾನೇ ತಗೊಳ್ತಾ ಹೋಗ್ತೀವಿ ಸರ್, ತಗೊಂಡಿರ್ತೀವಿ ಸರ್,
ಹ್ಮ್ ಎಲ್ಲ ಇನ್ಫಾರ್ಮೇಶನ್ ತಗೊಂಡಿರ್ತೀರಾ. ಅದೇ ಥರ ಅದು ಶಾಂಪಲ್ಗೆ ಹೆಸರು ಕೂಡ ಹಾಕಿಟ್ಟಿದ್ದೀರಾ ಅವಾಗಲೇ?
ಹೆಸರು ಹಾಕಿರ್ತೀವಿ ಸರ್. ಪ್ರತಿಯೊಂದು ಸ್ಯಾಂಪಲ್ಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಅಂತ ಇರುತ್ತೆ.
ಹಾ,
ಆ ರಿಜಿಸ್ಟ್ರೇಷನ್ ನಂಬರ್ ನೋಡಿದಾಗ ಅಷ್ಟೇ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಯಾರ್ದು ಅಂತ ಅಂದ್ಬಿಟ್ಟು ನಮಗೆ ಅಲ್ಲಿ ಸ್ಯಾಂಪಲ್ ಅಲ್ಲಿ ಏನೋ ಇನ್ಫಾರ್ಮೇಶನ್ ಇದೆಯಲ್ಲ ಸರ್.
ಸೊ ಅದನ್ನ ತಂದು ಇಲ್ಲಿ ಇಟ್ಬಿಟ್ಟು ಎಲ್ಲ ಡಿವೈಡ್ ಮಾಡ್ತೀರಿ ಸರ್. ಸೊ ಈ ಥರ ಯಾವ ಥರ ಡಿವೈಡ್
ಹೌದು ಸರ್. ಈಗ ಬಂದಿರುವಂತಹ ಇದು ಸ್ಯಾಂಪಲ್ ಪ್ರತಿ ವರ್ಷ ನಮಗೆ ಹತ್ತು ಸಾವಿರದಷ್ಟು ಮಣ್ಣಿನ ಸ್ಯಾಂಪಲ್ಗಳು ಬರೀ ಕರ್ನಾಟಕದಿಂದನೇ ಬರುತ್ತೆ. ಸೊ ಅದೇ ತರ ಬೇರೆ ಸ್ಟೇಟ್ ಇಂದ ಕೇರಳ ಮತ್ತೆ ತಮಿಳುನಾಡಿಂದ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೂಡ ಇಲ್ಲಿಗೆ ಕಳಿಸ್ತಾರೆ ಸರ್.
ಅಂದ್ರೆ ಏಷ್ಯಾ ಖಂಡದಲ್ಲಿ ಮೇನ್ ಕೇಂದ್ರ ಆದೇಶದಿಂದ ಇಲ್ಲಿಗೆ ಇಲ್ಲಿಗೆ ಬರುತ್ತೆ, ಎಲ್ಲ ಇಲ್ಲಿಗೆ ಬರುತ್ತೆ.
ಹೌದು ಹೌದು, ಇಲ್ಲಿಗೆ ಬರುತ್ತೆ ಸರ್. ಹೌದು ಹೌದು ಸರ್.
ಬಟ್ ಎಲ್ಲೆಲ್ಲಿಂದ ಬರುತ್ತೆ ಸಾಮಾನ್ಯವಾಗಿ ಸರ್?
ಸಾಮಾನ್ಯವಾಗಿ ಅಂತ ಕಾಫಿ ಕಾಫಿ ಬೆಳೆಯುವಂತ ಟ್ರೆಡಿಷನಲ್ ಏರಿಯಾಸ್ ಅಂತ ಹೇಳ್ತೀವಲ್ಲ ಸರ್, ಅಲ್ಲಿಂದ ಎಲ್ಲ ಕಡೆನೂ ಬರುತ್ತೆ ಸರ್. ಸೊ ಮತ್ತೆ ಕೆಲವೊಂದು ನಮ್ಮ ಹತ್ರ ಒಂದು ಸೊಫಿಸ್ಟಿಕೇಟೆಡ್ ಇನ್ಸ್ಟ್ರೂಮೆಂಟ್ಗಳಿದಾವೆ. ಎ ಎಸ್ ಅನ್ನೋ ಇನ್ಸ್ಟ್ರೂಮೆಂಟ್ ಇದೆ, ಅದಕ್ಕೆ ಹೆಚ್ಚು ಕಡಿಮೆ ಒಂದು ಕೋಟಿ ರೂಪಾಯಿ. ಹಾಗಾಗ್ಬಿಟ್ಟು ಎಲ್ಲ ಲ್ಯಾಬ್ಗಳನ್ನು ಅದನ್ನು ಇಡೋಕ್ಕಾಗಲ್ಲ. ಆ ಲ್ಯಾಬ್ ನಮ್ದ್ರಲ್ಲಿ ಇದೆ, ಅದನ್ನ ಅದನ್ನು ಕೂಡ ಮಾಡ್ಕೊಬೋದು
ಅಂದ್ರೆ ಸರ್ ಇಬ್ರಿ ನೀವು ಕಾಫಿ ಬೆಳೆಯೋರಿಗೆ ಮಾತ್ರ ಮಣ್ಣು ಪರೀಕ್ಷೆ ಮಾಡ್ತೀರಾ ಅಥವಾ ಭತ್ತ ಬೆಳೆಯೋದಿರ್ಬೋದು ಅಥವಾ ಮೆಣಸು ಬೆಳೆಯೋದು ಅಂತ ಜಾಗಕ್ಕೆಲ್ಲ ಪರೀಕ್ಷೆ ಮಾಡ್ತೀರಾ ಸರ್?
ಸರ್. ಯಾವುದೇ ಮಣ್ಣನ್ನಾದ್ರೂ ಪರೀಕ್ಷೆ ಮಾಡ್ತೀವಿ, ಬಟ್ ರೆಕಮೆಂಡೇಶನ್ಸ್ ಕೇವಲ ಕಾಫಿಗೆ ಇರುತ್ತೆ ಸರ್, ಕಾಫಿ ಕೊಡ್ತೀವಿ ಸರ್.
ಕಾಫಿಗೆ ಮಾತ್ರ ಕೊಡ್ತೀರಾ? ಹಾಗಾಗಿ ಕಾಫಿ ಬೋರ್ಡಲ್ಲಿ ಕಾಫಿ ಇನ್ಫಾರ್ಮೇಶನ್ ಮಾತ್ರ ಇರುತ್ತೆ.
ಹೌದು ಹೌದು, ಅದೇ ತರ ನೀರಿನ ಕೂಡ ಪರೀಕ್ಷೆ ಮಾಡಿಸ್ಬೋದು ಸರ್.
ಓಕೆ ಹಾ, ನೀರು ಯಾವ ಕ್ವಾಲಿಟಿ, ಪಿ ಎಚ್ ಹೇಗಿದೆ ಅಂತ.
ಆಮೇಲೆ ಹೌದು ಸರ್. ಆಮೇಲೆ ನಮ್ ನಾವು ಕೊಡ್ತಿರುವಂಥ ಪ್ಲಾಂಟಿಗೆ ಕೊಡ್ತಿರುವಂಥ price very lowest price sir. ಬೇರೆ ಬೆಂಗಳೂರಲ್ಲಿ ಪ್ರೈವೇಟ್ ಲ್ಯಾಬಿಗೆ ನೋಡಿದ್ರೆ ನಮ್ಗೆ ತುಂಬಾ ಕಡಿಮೆ, ಇಪ್ಪತ್ತೈದು ರೂಪಾಯಿಗೆ ಪಿ ಹೆಚ್ ನೋಡ್ಕೊಡ್ತೀವಿ ಒಂದು ಸ್ಯಾಂಪಲ್ಗೆ. ಸೊ ಅದೇ ಥರ ಆರ್ನೂರು ರೂಪಾಯಿಗೆ ನಿಮಗೆ P H, N P K ಮತ್ತು ಎಲ್ಲ ಥರದ calcium, magnesium, sulphur, copper, zinc, iron, manganese ಅಷ್ಟು ಪೋಷಕಾಂಶಗಳ ಮಾಹಿತಿನೂ ಕೊಡ್ತೀವಿ ಸರ್ ವಿತ್ ರೆಕಮೆಂಡೇಶನ್.
ಸರ್, ಈಗ ನೀವು ಮಣ್ಣು ತಂದು ಕೊಟ್ಟಿದ್ದಾರೆ ರೈತರು, ಈ ಒಂದು ಮಣ್ಣು ಪರೀಕ್ಷೆಗೆ ನೀವೇನು ಎಲ್ಲ ಪರೀಕ್ಷೆಗಳು ಮಾಡ್ತೀರಲ್ವಾ ಸರ್, ಎಷ್ಟು ಚಾರ್ಜ್ ಮಾಡ್ತೀರಾ ಸರ್ ಇಲ್ಲಿ?
ಹಾಂ ಸರ್. ಪಿ ಹೆಚ್ಗೆ ಬರೀ ಇಪ್ಪತ್ತೈದು ರೂಪಾಯಿ. ಪಿ ಹೆಚ್ ಜೊತೆಗೆ ಆರ್ಗ್ಯಾನಿಕ್ ಕಾರ್ಬನ್ನು, ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ ಮಾಡಬೇಕು ಅಂತಂದ್ರೆ ಇನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್ ಚಿಕ್ಕ ಬೆಳೆಗಾರರಿಗೆ.
ಹಾಂ,
ಸೊ ಅದೇ ಥರ ಅದ್ರ ಜೊತೆಗೆ calcium, magnesium, sulphur, copper, zinc, iron, manganese ಅಂದರೆ ಆಲ್ಮೋಸ್ಟ್ ಎಲ್ಲ ನ್ಯೂಟ್ರಿಯೆಂಟ್ಸ್ ಅನ್ನು ಮಾಡಬೇಕು ಅಂತಂದ್ರೆ ಆರ್ನೂರು ರೂಪಾಯಿ ಒಂದು ಸ್ಯಾಂಪಲ್ ಚಾರ್ಜ್ ಮಾಡ್ತೀವಿ ಸರ್. ಅವ್ರದ್ದು ನಮ್ಮದು ಆಫೀಸ್ದು ಸ್ಕ್ಯಾನರ್ ಇದೆ, ಅದಕ್ಕೆ ಪೇಮೆಂಟ್ ಮಾಡ್ಬೋದು. ಇಲ್ಲ ನೀವು ಇಂಡಿಯಾ ಕಾಫಿ ಆ್ಯಪಲ್ಲೇ ಮಾಡ್ತೀವಿ ಅಂತಂದ್ರೆ ನಿಮ್ಗೆ ಯಾವುದೇ ಥರ U P I code use ಮಾಡ್ಕೊಂಡು ಮಾಡ್ಕೊಬೋದು ಸರ್.
ಡೈರೆಕ್ಟಾಗಿ ಕಾಫಿ ಬೋರ್ಡಿಗೆ ಹೋಗುತ್ತೆ, ಅಲ್ಲ ಬೋರ್ಡಿಗೆ ಹೋಗುತ್ತೆ.
ಕಾಫಿ ಬೋರ್ಡಿಗೆ ಹೋಗುತ್ತೆ ಸರ್. ಹೌದು ಹೌದು ಸರ್.
ರಿಪೋರ್ಟ್ ಸಹ ಅಲ್ಲೇ ಡಿಸ್ಪ್ಲೇ ಆಗಿ ಕ್ಲೀನಾಗಿ ಡಿಸ್ಪ್ಲೇ ಆಗುತ್ತೆ, ಡಿಸ್ಪ್ಲೇ ಆಗುತ್ತೆ.
ಹಾಂ, ರಿಪೋರ್ಟ್ ಕೂಡ ಅದರಲ್ಲಿ ಡಿಸ್ಪ್ಲೇ ಮಾಡ್ತೀವಿ ಸರ್.
ಹಾಂ ಸರ್, ಇವಾಗ ನೀವು ಶಾಂಪಲ್ ನಿಮ್ಮ ಕೈಲಿ ಇದೆಯಲ್ಲ ಸರ್, ಸೊ ಆ ಶಾಂಪಲ್ನ ನೀವು ಪೇ ಏನು ನಿಮಗೆ ರೈತರು ತಂದು ಕೊಟ್ಟಿರ್ತಾರೆ, ಫಾರ್ಮರ್ ತಂದು ಕೊಟ್ಟಿರ್ತಾರೆ ಸರ್, ಯಾವ ಥರ ಪ್ರೋಸೆಸ್ ಮಾಡ್ತೀರಾ ಸರ್?
ಹಾಂ ಸರ್. ಸರ್ ಅದನ್ನು ತೋರಿಸ್ತೀನಿ ಸರ್. ಮೇಡಮ್ ಅವರು ಶ್ವೇತಾ ಅವರು ಅಂತ ಅಂದ್ಬಿಟ್ಟು ನಮ್ಮ ಸಂಶೋಧನೆಯಲ್ಲಿ ಇವರು ಸಹಾಯಕರಾಗಿ ನಮ್ಮ ಜೊತೆ ಇರ್ತಾರೆ. ಮೇಡಮ್ ತೋರಿಸ್ಕೊಡ್ತಾರೆ ಸರ್. ಈಗ ಬಂದಿರುವಂಥ ಮಣ್ಣನ್ನು ನಾವು ಫಸ್ಟಿಗೆ ಅದನ್ನು ಅದರಲ್ಲಿರುವಂಥ ತೇವಾಂಶ ತೆಗೆಯೋಕ್ಕೋಸ್ಕರ ನೆರಳಲ್ಲಿ ಅದನ್ನು ಒಣಗಿಸ್ತೀವಿ ಸರ್. ಒಣಗಿಸಿದ್ಮೇಲೆ ಹೀಗೆ ಬರುತ್ತೆ. ಇದನ್ನ ಸೀವ್ ಮಾಡ್ತೀವಿ ಫಸ್ಟಿಗೆ. ಸೀವ್ ಮಾಡಿದ್ಮೇಲೆ ನಮಗೆ ಯಾವ್ಯಾವ ಪಾರ್ಟಿಕಲ್ ಸೈಜ್ ಇದೆಯೋ ಅಷ್ಟು ಮಣ್ಣನ್ನು ಮಾತ್ರ ನಾವು ತಗೊಳ್ತೀವಿ.
ಜರಡಿ ಮಾಡ್ಕೋಬೇಕು ಅದನ್ನ.
ಹೌದು ಹೌದು ಸರ್.
ಹಾಂ ಹಾಂ
ಹ್ಞೂ ಸಾಕು ಬಿಡಿ ಸರ್, ಹಾಕ್ಬಿಡಿ ಶ್ವೇತಾ ಅವರೇ.
ಹಾಕ್ಬಿಡಿ.
ಹ್ಞೂ, ಅದನ್ನೊಂದು ಕವರಲ್ಲಿ ಹಾಕಬೇಕು. ಜರಡೆ ಮಾಡಿರುವಂಥ ಮಣ್ಣನ್ನು ಈ ಥರ ನಾವು ಪಾಲಿಥಿನ್ ಕವರ್ಸಿಗೆ ಹಾಕಿಬಿಟ್ಟು ಆ ಸ್ಯಾಂಪಲನ್ನು ಹಾಗೆ ಇಡ್ತೀವಿ. ಇಷ್ಟು ಮಣ್ಣು ನಮಗೆ ಎಲ್ಲ ಪರೀಕ್ಷೆಗೂ ಕೂಡ ಬೇಕಾಗುತ್ತೆ ಸರ್.
ಅದೇ ನೀವು ಮಿನಿಮಮ್ ಟೂ ಡೇಸ್ ಇಟ್ಬಿಡ್ತೀರಾ, ಟೂ ಇಡ್ತೀರಾ.
ಹೌದು ಹೌದು ಸರ್, ಹೌದು ಹೌದು ಸರ್. ತೂಕ ಮಾಡಿದ ಮಣ್ಣನ್ನು ನಾವು ಬೇರೆ ಬೇರೆ ರಾಸಾಯನಿಕ ಪರೀಕ್ಷೆಗೆ ಇದು ಮಾಡ್ತೀವಿ.
ಅಂದರೆ ಅದನ್ನ ಡಿವೈಡ್ ಮಾಡಿಬಿಟ್ಟು ಹಾಕ್ತೀರಾ?
ಹೌದು ಸರ್.
ಅಂದರೆ ಇದು ಗ್ರಾಮ್ ಲೆಕ್ಕ ಇರುತ್ತೆ ಸರ್, ಇದು
ಪ್ರತಿಯೊಂದು. ಹೌದು ಹೌದು ಸರ್.
ಸೇಮ್ ತೂಕದಲ್ಲಿ ಹಾಕೋಬೇಕು.
ಹೌದು ಹೌದು ಸರ್, ಹೌದು
ಇದೆಲ್ಲ ಕೆಮಿಕಲ್ಗೆ ಹಾಕ್ತಾ ಇರೋದು ಇವಾಗ.
ಹೌದು ಹೌದು ಸರ್. ಈ ಮಣ್ಣನ್ನು ಫಸ್ಟ್ಗೆ ಬೇರೆ ಬೇರೆ ಎಕ್ಸ್ಟ್ರಾಕ್ಟ್ ತೊಗೊಂಡ್ಬಿಟ್ಟು ಅದನ್ನು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ.
ಹಾಂ ಹಾಂ
ಅದಕ್ಕಿಂತ ಮುಂಚೆ ಅದನ್ನು ಬೇರೆ ಬೇರೆ ಐದರಿಂದ ಹತ್ತು ನಿಮಿಷ ತನಕ ಅದನ್ನು ಶೇಕ್ ಮಾಡ್ತೀವಿ ಸರ್. ಶೇಕ್ ಮಾಡಿಬಿಟ್ಟು ಫಿಲ್ಟರ್ ಮಾಡಿಬಿಟ್ಟು ಆಮೇಲೆ ಅಷ್ಟನ್ನು ನಾವು ಪ್ರಯೋಗಕ್ಕೆ ಉಪಯೋಗಿಸ್ಕೊಂಡ್ಬಿಡ್ತೀವಿ.
ಅಂದರೆ ಹೊರಗಡೆ ಕೆಮಿಕಲ್ ಇದೆ ಇವಾಗ ಸರ್ ಅದು?
ಇದರಲ್ಲಿ ಏನಿಲ್ಲ ಸರ್, ಬರೀ ಮಣ್ಣು ಮಾತ್ರ ಇರೋದು.
ಹಾಂ ಹಾಂ
ಇದಕ್ಕೆ ಬೇರೆ ಬೇರೆ ಥರದ ಎಕ್ಸ್ಟ್ರಾಕ್ಷನ್ ಇದೆ ಸರ್, ಅದನ್ನು ತೋರಿಸ್ತೀವಿ ಬನ್ನಿ ಇನ್ನೊಂದು ಲ್ಯಾಬಲ್ಲಿ. ಬೇರೆ ಬೇರೆ ಪರೀಕ್ಷೆಗೆ ಬೇರೆ ಬೇರೆ ಥರ ಎಕ್ಸ್ಟ್ರಾಕ್ಷನ್ ಮೆಥಡ್ ಇರುತ್ತೆ. ನಿಮಗೆ ಫಾಸ್ಫರಸ್ ಅಥವಾ ರಂಜಕನೇ ಮಾಡ್ಬೇಕಂತಂದ್ರೆ ಒಂದು ಎಕ್ಸ್ಟ್ರಾಕ್ಷನ್ ಇರುತ್ತೆ, ಪೊಟ್ಯಾಷಿಯಂ ನೋಡ್ಬೇಕಂದ್ರೆ ಒಂದು ಎಕ್ಸ್ಟ್ರಾಕ್ಷನ್ ಇರುತ್ತೆ, ಅದೇ ಥರ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನೋಡಬೇಕಾದ್ರೆ ಬೇರೆ ಬೇರೆ ಥರ ಎಕ್ಸ್ಟ್ರಾಕ್ಷನ್ ಇರುತ್ತೆ. ಒಂದೇ ಸತಿ ನೀವು ಮಣ್ಣಿಂದ ಎಕ್ಸ್ಟ್ರಾಕ್ಷನ್ ಮಾಡಿಬಿಟ್ಟು ಎಲ್ಲ ಥರದ ಪೋಷಕಾಂಶಗಳನ್ನು ಪರೀಕ್ಷೆ ಮಾಡೋಕ್ಕೆ ಆಗಲ್ಲ ಸರ್. ಸೊ ಅದರಿಂದನೇ ಕೂಡ ನಮಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಸರ್ ಮಣ್ಣು ಪರೀಕ್ಷೆ ಮಾಡೋಕ್ಕೆ. ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸಿಗೆ.
ಎಷ್ಟು ಎಮ್ ಎಲ್ ಹಾಕ್ಬೇಕಂತ ಅಂದ್ಬಿಟ್ಟು ಮುಂಚೆನೇ ನೋಡಿರ್ತೀವಿ, ಅದನ್ನ ಮಾರ್ಕ್ ಮಾಡಿರ್ತೀವಿ.
ಹ್ಮ್
ಪ್ರತಿಯೊಂದು ಪೋಷಕಾಂಶಗಳಿಗೂ ಬೇರೆ ಬೇರೆ ಥರ ಇರುವಂಥ ಕೆಮಿಕಲ್ಸ್ನ ಈ ಥರ ಆ್ಯಡ್ ಮಾಡ್ತೀವಿ.
ಅಂದ್ರೆ ನೀವು ಎಷ್ಟು ಒಳಗಡೆ ಹಾಕಬೇಕು ಅಂತ ಹೇಳಿ ಈ ಮೆಜರ್ಮೆಂಟ್ ಅಲ್ಲಿ ಫಿಕ್ಸ್ ಮಾಡಿರ್ತೀರಾ.
ಹೌದು ಹೌದು ಸರ್, ಹೌದು
ಈ ಮೆಜರ್ಮೆಂಟ್ ಇಂದ ನೀವು ಅಷ್ಟು ಮಾ ಅಷ್ಟು ಮಾತ್ರ ಬರುತ್ತೆ ಇದ್ರೊಳಗಡೆ.
ಹೌದು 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 ಸರ್, ಹೌದು ಹೌದು ಸರ್, ಹೌದು.
ಸೊ ಅದು ಕೆಮಿಕಲ್ ಮಿಕ್ಸ್ ಮಾಡ್ತೀರಾ? ಓಕೆ ಓಕೆ ಹಾಂ ಹಾಂ
ಈಗ ಇದೆರಡು ಮಾಡಿರೋದು ರಂಜಕನ ಪರೀಕ್ಷೆ ಮಾಡೋಕ್ಕೋಸ್ಕರ.
ಹ್ಮ್ ಹ್ಮ್
ಇನ್ನೆರಡು ಸ್ಯಾಂಪಲ್ಸನ್ನು ನಾವು ಪೊಟ್ಯಾಷಿಯಂ ಎಷ್ಟು ಅಂತ ನೋಡ್ತೀವಿ.
ಓಕೆ,
ಸೊ ಇದಾದ ನಂತರ ಅದನ್ನು ನಾವು ಶೇಕಿಂಗ್ ಮಾಡ್ತೀವಿ. ಇದು ಶೇಕರ್ ಅಂತ ಅಂದ್ಬಿಟ್ಟು ಇದರಲ್ಲಿ ಹದಿನೈದು ನಿಮಿಷ ತನಕನೂ ನಾವು ಇದನ್ನು ಶೇಕ್ ಮಾಡ್ತೀವಿ. ಶೇಕ್ ಮಾಡಿದಾಗ ಮಣ್ಣಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ನಮ್ಮ ಇದಕ್ಕೆ ಎಕ್ಸ್ಟ್ರಾಕ್ಷನ್ಗೆ ಬರುತ್ತೆ, ಎಲ್ಲ ಮಿಕ್ಸ್ ಆಗುತ್ತೆ ಸರ್.
ಎಲ್ಲ ಮಿಕ್ಸ್ ಆಗ್ಬಿಡುತ್ತೆ ಕೆಮಿಕಲ್.
ಹೌದು ಹೌದು ಸರ್, ಹೌದು ಹೌದು ಸರ್,
ಇದು ಶೇಕ್ ಮಿಷನ್ ಸರ್ ಇದು? ಓಕೆ, ಕೈಲಿ ಹೇಗೆ ಅಲಾಡಿಸ್ತೀವಿ ಆ ಥರ ಅಲಾಡುತ್ತೆ ಇದು.
ಅದೇ ಥರ ಆಗುತ್ತೆ ಸರ್. ಹೌದು ಹೌದು
ಓಕೆ, ಅಂದ್ರೆ ಇದು ಎಷ್ಟು ನಿಮಿಷ ಬೇಕಾಗುತ್ತೆ ಸರ್ ಇದು ಈ ಥರ ಪ್ರೊಸೆಸ್?
ಸರ್. ಪ್ರತಿಯೊಂದು ಮೈಕ್ರೋನ್ಯೂಟ್ರಿಯೆಂಟ್ಸ್ಗಾದ್ರೆ ಒಂದು ಇಪ್ಪತ್ತು ನಿಮಿಷ ತನಕನೂ ಶೇಕ್ ಮಾಡ್ತೀವಿ sir. But normally P N ಕೆಗೆ ಐದರಿಂದ ಹತ್ತು ನಿಮಿಷ ತನಕ ಶೇಕ್ ಮಾಡ್ತೀವಿ ಸರ್.
ಹತ್ತು ನಿಮಿಷ ಆಗುತ್ತೆ. ಅಂದ್ರೆ ಕೆಮಿಕಲ್ಲು ಈ ಮಣ್ಣಿಗೆ ಮಿಕ್ಸ್ ಆಗಬೇಕು.
ಹೌದು ಹೌದು ಸರ್.
ಓಕೆ ಹಾಂ ಸರಿ, ಶೇಕ್ ಆದ್ಮೇಲೆ ಅದನ್ನ ರೀಕಲೆಕ್ಟ್ ಮಾಡಿ ಹತ್ತು ನಿಮಿಷ ಆದ್ಮೇಲೆ ಕಲೆಕ್ಟ್ ಮಾಡ್ತೀರಾ?
ಶೇಕಿಂಗ್ ಆದಮೇಲೆ ಸರ್ ಇದನ್ನ ಫಿಲ್ಟ್ರೇಷನ್ ಮಾಡ್ತೀವಿ ಸರ್.
ಹಾಂ ಹಾಂ
ಫಿಲ್ಟ್ರೇಷನ್ ಪ್ರೊಸೀಜರ್ ತೋರಿಸ್ತೀವಿ. ಇದಕ್ಕೂ ಕೂಡ ಸಪ್ರೇಟ್ ಆಗಿರುವಂಥ ಫಿಲ್ಟರ್ ಪೇಪರ್ಸ್ ಬರುತ್ತೆ.
ಹಾಂ ಹಾಂ
ಬೇರೆ ಇದು ಕ್ವಾಲಿಟಿದು ಫಿಲ್ಟರ್ ಪೇಪರ್ಸ್ ಬರುತ್ತೆ ಸರ್. ಮಣ್ಣು ಪರೀಕ್ಷೆಗೋಸ್ಕರ ಅಂತಂದ್ರೆ ನಾವು ಬೇರೆ ಥರ ಪೇಪರ್ ಸರ್.
ಅಂದ್ರೆ ಮಾಮೂಲಿ ಪೇಪರ್ಗಿಂತ ಬೇರೆ ಥರ ಪೇಪರ್ ಇದು.
ಹೌದು
ಓಕೆ ಹಾಂ ಹಾಂ
ಸರ್. ಇದು ಫಿಲ್ಟ್ರೇಷನ್ ಪ್ರಾಸೆಸ್ಸು. ಈ ಕಡೆ ಎರಡು ಇರೋದು ಫಾಸ್ಫರಸ್ಗೆ, ಅಲ್ಲೇ ಎರಡು ಇರೋದು ಪೊಟ್ಯಾಷಿಯಮ್ಗೆ.
ಅಂದ್ರೆ ಆ ಮಿಕ್ಸ್ ಮಾಡಿದಂಥ ಮಣ್ಣು ಏನಿದೆ ಆ ಪೇಪರ್, ಫಿಲ್ಟರ್ ಪೇಪರ್ ಮೇಲೆ ಹಾಕ್ತೀರಾ.
ಹ್ಞೂ ಹೌದು ಹೌದು ಸರ್,
ಸೊ ಅಲ್ಲಿ ನೀರು ಸೋಸುತ್ತೆ, ಆಚೆ ಬರಬೇಕು.
ಹೌದು ಹೌದು ಸರ್, ಹೌದು ಹೌದು ಸರ್,
ಓಕೆ, ಅಂದ್ರೆ ಮಣ್ಣು ಪರೀಕ್ಷೆ ಅಂತಂದ್ರೆ ಬಹಳ ಈಸಿ ಅಂತೂ ಅಲ್ಲ, ತುಂಬಾ ಪ್ರೋಸೆಸ್ ಇರುತ್ತೆ.
ಹೌದು ಸರ್. ತುಂಬ ಪ್ರಾಸೆಸ್ ಇರುತ್ತೆ ಸರ್.
ಅಂದ್ರೆ ಟೂ ಡೇಸ್ ಇಡಬೇಕು, ಅದನ್ನೆಲ್ಲ ಮಿಕ್ಸ್ ಮಾಡಬೇಕು, ಗ್ರಾಮ್ ಲೆಕ್ಕ ತಗೋಬೇಕು, ಶೇಕ್ ಮಾಡಬೇಕು, ಕೆಮಿಕಲ್ ಆ್ಯಡ್ ಮಾಡಬೇಕು, ತುಂಬಾ ಪ್ರೋಸೆಸ್ ಇರುತ್ತೆ.
ಹೌದು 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 ಸರ್, ಶೇಕ್ ಮಾಡಬೇಕು. ಹೌದು ಹೌದು ಸರ್, ಹೌದು ಹೌದು ಸರ್.
ಓಕೆ ಓಕೆ
ಇದು ಎಕ್ಸ್ಟ್ರಾಕ್ಷನ್ ಆದಮೇಲೆ ಅದನ್ನು ಕೆಲವೊಂದು ಮತ್ತೆ ಕೆಮಿಕಲ್ಸ್ ಜೊತೆಗೆ ಮಿಕ್ಸ್ ಮಾಡ್ತೀವಿ ಸರ್. ಈಗ ರಂಜಕ ಜಾಸ್ತಿ ಇತ್ತು ಅಂತಂತಂದ್ರೆ ಅದಕ್ಕೆ ಬ್ಲೂ ಕಲರ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್
ಸೊ ಅದೇ ಥರ ಪೊಟ್ಯಾಷಿಯಂ ಜಾಸ್ತಿ ಇತ್ತು ಅಂತಂದ್ರೆ ಅದಕ್ಕೆ ಬೇರೆ ಇನ್ಸ್ಟ್ರೂಮೆಂಟ್ ಇದೆ, ಫ್ಲೇಮ್ ಫೋಟೋಮೀಟರ್ ಅಂತ ಅಂದ್ಬಿಟ್ಟು, ಅದಕ್ಕೆ ಫೀಡ್ ಮಾಡಿದಾಗ ಗೊತ್ತಾಗುತ್ತೆ ಸರ್. ಒಂದೇ ಒಂದು ಯೂನಿವರ್ಸಲ್ ಸಾಲ್ವೆಂಟು ಎಲ್ಲದೂ ಒಂದೇ ಕಡೆ ಮಾಡ್ತೀವಿ ಅನ್ನೋದು ಸಾಯಿಲ್ ಸೈನ್ಸಲ್ಲಿ ಇಲ್ಲ ಸರ್, ಆ ಥರ procedure ಇಲ್ಲ ಸರ್.
okay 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 ಸೊ ಒಂದು ಕಾಫಿ ಗಿಡ ಅಥವಾ ತೆಂಗಿನ ಗಿಡ ಇನ್ನು ಯಾವುದೇ ಗಿಡ ನೆಟ್ರೆ ನಾವೇನ್ ಅನ್ಕೊಂತೀವಿ ಸಾಮಾನ್ಯವಾಗಿ, ಇನ್ನು ಚಿಗುರೇ ಬರಲಿಲ್ಲ, ಇನ್ನು ಕೊಂಬೆಗಳೇ ಬಿಡ್ಲಿಲ್ಲ ಅಂತ ಹೇಳ್ತೀವಿ.
ಹಾಂ ಹೌದು ಹೌದು ಸರ್,
ಸೊ ಇದೆಲ್ಲ ಕಾರಣ ಏನು ಅಂತಂದ್ರೆ ಸಾಯಿಲ್ ಅಲ್ಲಿರುವಂತ, ಮಣ್ಣಲ್ಲಿರುವಂತ ಕೆಲವೊಂದು ಪೋಷಕಾಂಶಗಳು ಕಮ್ಮಿ ಇರೋದ್ರಿಂದ ಹಂಗಾಗುತ್ತೆ.
ಹೌದು ಹೌದು ಸರ್. ಪೋಷಕಾಂಶಗಳ ಕೊರತೆ ಖಂಡಿತವಾಗಿ ಕಂಡು ಬರುತ್ತೆ ಸರ್.
ಹಾ ಹಾ
ಸಾರಜನಕ ವರ್ಷ ಗಿಡಕ್ಕೆ ಕಾಫಿ ಗಿಡಗಳಿಗೆ ವರ್ಷ ಪೂರ್ತಿ ಬೇಕಾಗುತ್ತೆ. ರಂಜಕ ಬೇಕಾಗಿರುವಂಥದ್ದು ಹೊಸ ಗಿಡ ನೆಟ್ಟಾಗ, ಯಾಕಂದ್ರೆ ಬೇರುಗಳ ಬೆಳವಣಿಗೆಗೆ ಬೇಕಾಗುತ್ತೆ. ಸೊ ಅದೇ ಪೊಟ್ಯಾಷಿಯಂ ನಿಮಗೆ ಚೆನ್ನಾಗಿ ಒಳ್ಳೆ ಕಾಯಿ ಬರಬೇಕು, ಅಥವಾ ಅದೇ ಥರ ನಿಮಗೆ ಒಂದೊಂದು ಸತಿ ಮಳೆನೇ ಬರಲ್ಲ, ಆ ಟೈಮಿಗೆ ಸ್ವಲ್ಪ ರೆಸಿಸ್ಟೆನ್ಸ್ ಬರಬೇಕು ಅನ್ನೋದಕ್ಕೂ ಕೂಡ ಪೊಟ್ಯಾಷಿಯಂ ಬೇಕಾಗುತ್ತೆ ಸರ್. ಸೊ ಅದೇ ಥರ ಯಾವ ಟೈಮಲ್ಲಿ ಯಾವ ಗೊಬ್ಬರನ ಎಷ್ಟಷ್ಟು ಹಾಕ್ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸರ್.
ಮೇಲೆ ಹಾಕಿದಂತಹ ಸಾಯಿ ಕೆಮಿಕಲ್ ಮಿಕ್ಸ್ ಮಾಡಿದಂತ ಮಣ್ಣು ಮೇಲೆ ಹಾಕಿರ್ತೀರಾ, ಸೊ ಅದು ಕೆಳಗಡೆ ಇಲ್ಲಿ ಫಿಲ್ಟರ್ ಆಗಿ ಇಲ್ಲಿ ಕೆಳಗಡೆ ಬೀಳ್ತಾ ಇರುತ್ತೆ, ಡ್ರಾಪ್ ಡ್ರಾಪ್ ಬೀಳುತ್ತೆ.
ಮೇಲೆ ಹಾಕಿರ್ತೀವಿ ಸರ್. ಹಾಂ, ಹೌದು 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 ಸರ್, ಹೌದು ಹೌದು. ಇದೇ ಇದರೆಲ್ಲ ನಾವು ಫಿಲ್ಟ್ರೇಟಿಂದನೇ ನಾವು ಎಲ್ಲ ಪರೀಕ್ಷೆನ ಮಾಡ್ತೀವಿ ಸರ್.
ಈ ಫಿಲ್ಟರ್ದೇ ಮಾಡೋದಾ?
ಹೌದು ಹೌದು ಹೌದು, ಏನು ಮಾಡೋಕ್ಕಾಗಲ್ಲ ಸರ್.
ಡೈರೆಕ್ಟ್ ಆಗಿ ಮಣ್ಣಿಂದ ಏನೂ ಮಾಡಲ್ಲ. ಸೊ ಓಕೆ, ಅಂದ್ರೆ ಈ ಕೆಮಿಕಲ್ ಹಾಕಿದಾಗ ಮಣ್ಣಲ್ಲಿರುವಂತಹ ಸಾರಜನಕ ಏನು ವಿಟಮಿನ್ಸ್ ಏನಿದೆ ಪ್ರತಿಯೊಂದು ಇಲ್ಲಿ ಫಿಲ್ಟರ್ ಕೆಳಗಡೆ ಬರುತ್ತೆ, ಪೋಷಕಾಂಶ ಕೆಳಗಡೆ ಬರುತ್ತೆ.
ಹ್ಞೂ ಪೋಷಕಾಂಶಗಳು ಫಿಲ್ಟ್ರೇಟಿಗೆ ಬರುತ್ತೆ ಸರ್, ಬರುತ್ತೆ ಸರ್. ಹೌದು ಸರ್,
ಓಕೆ ಓಕೆ ಸೊ ಈ ತರ ನೀವು ಹಲವು ಶಾಂಪಲ್ಗಳನ್ನ ತುಂಬಾ ಮಾಡ್ಬೇಕಾಗುತ್ತೆ.
ಹೌದು ಸರ್, ಹೌದು ಹೌದು ಸರ್,
ಅಂದ್ರೆ ನೀವೇನು ಐದು ಸಾವಿರ ಆರು ಸಾವಿರ ದೇಶದ ಬಾ ವಿವಿಧ ಭಾಗದ ಏನ್ ಬರುತ್ತೆ ಕಾಫಿ ಬೆಳೆಗಾರನ, ಅದನ್ನ ಪ್ರತಿಯೊಂದನ್ನು ನೀವು ಟೆಸ್ಟ್ ಮಾಡ್ಬೇಕು.
ಹೌದು ಹೌದು ಸರ್. ಬೇರೆ ಬೇರೆ ಥರನೇ ಮಾಡಬೇಕಾಗತ್ತೆ ಸರ್ ಪರೀಕ್ಷೆನ, ಟೈಮ್ ಹಿಡಿಯುತ್ತೆ ಸರ್.
ತುಂಬಾ ಟೈಮ್ ಹಿಡಿಯುತ್ತೆ.
ಹೌದು ಹೌದು ಸರ್,
ರೈತರಿಗೆ ಇದ್ರ ಬಗ್ಗೆ ಗೊತ್ತಿರಬೇಕು. ಸುಮ್ಮನೆ ಕೊಟ್ಟು ವರ್ಷ ನಾಳೆ ರಿಪೋರ್ಟ್ ತಗೊಳೋದಲ್ಲ. ಸೊ ನೀವು ಯಾವುದೇ ರಿಪೋರ್ಟ್ ಕೊಟ್ರೆ ಅದು ಅದೇ ಸರಿ ಅಂತ ಅನ್ನೋದಲ್ಲ, ಅದಕ್ಕೆ ನೀವು ಟೈಮ್ ಕೊಟ್ರೆ ನೀಟಾಗಿ ಮಾಡ್ತೀರಾ.
ಹೌದು ಹೌದು ಸರ್, ಹೌದು ಸರ್, ಹೌದು ಹೌದು ಸರ್. ಇದು ಪಿ ಹೆಚ್ ಮೀಟರು, ಇದಕ್ಕೆ ಎಲೆಕ್ಟ್ರೋಡ್ಸ್ ಇರ್ತವೆ. ಎಲೆಕ್ಟ್ರೋಡ್ಸ್ ನಿಮ್ಗೆ ಹಾಕಿದಾಗ ಸ್ಟ್ಯಾಂಡರ್ಡ್ ಬಫರ್ಸ್ ಇರುತ್ತೆ, ಫೋರು ಸೆವೆನ್ ಮತ್ತು ನೈನ್ ಪಾಯಿಂಟ್ ಟು ಅಂತ ಅಂದ್ಬಿಟ್ಟು ನಾರ್ಮಲಿ ಮೂರು ಬಫರನ್ನು ನಾವು ಅದನ್ನು ಫಸ್ಟಿಗೆ ಇನ್ಸ್ಟ್ರೂಮೆಂಟಿಗೆ ಕೊಟ್ಬಿಟ್ಟು ಕ್ಯಾಲಿಬ್ರೇಷನ್ಸ್ ಮಾಡ್ತೀವಿ. ಕ್ಯಾಲಿಬ್ರೇಷನ್ ಕೊಟ್ಟಾದಮೇಲೆ ಇದನ್ನು ನಮ್ಮ ಮಣ್ಣನ್ನು ಒಂದಿಷ್ಟು ಟೂ ಪಾಯಿಂಟ್ ಫೈವ್ನೋ ಆ ರೇಷಿಯೋದಲ್ಲಿ ಡೈಲ್ಯೂಟ್ ಮಾಡಿಬಿಟ್ಟು ಅದನ್ನು ಸ್ಯಾಂಪಲ್ ಕೊಟ್ಟಾಗ ಅದೆಷ್ಟು ಅಂತ ಬರುತ್ತೆ. ಈ ಕ್ಯಾಲಿಬ್ರೇಷನ್ಸೇ ತುಂಬ ಕಷ್ಟ. ಇತ್ತೀಚಿನ ದಿನಗಳಲ್ಲಿ ತುಂಬ handy hand P H meters ಎಲ್ಲ ತುಂಬ ಬರ್ತಾ ಇದೆ. ಹ್ಯಾಂಡ್ ಪಿ ಹೆಚ್ ಮೀಟರ್ ತೊಗೊಂಡ್ಬಿಡ್ತಾರೆ, ಅದನ್ನು ಕ್ಯಾಲಿಬ್ರೇಷನ್ ಮಾಡೋಕ್ಕಾಗದೆ ಏನೇನೋ ರಿಸ ರೀಡಿಂಗ್ಸ್ ಬರುತ್ತೆ. ಸೊ ಅದನ್ನೇ ಅವಾಯ್ಡ್ ಮಾಡಬೇಕು ಅಂತಂತಂದ್ರೆ ಇದೇ ಬೆಸ್ಟ್ ಸರ್. ಇದನ್ನು ಪದೇ ಪದೇ ಕ್ಯಾಲಿಬ್ರೇಷನ್ಸ್ ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ಕ್ಯಾಲಿಬ್ರೇಷನ್ಸ್ ಎರರ್ಗಳು ತುಂಬ ಆಗ್ಬಿಟ್ಟು ವ್ಯತ್ಯಾಸಗಳಾಗ್ತವೆ. ಸೊ ಅದರಿಂದ ಇಪ್ಪತ್ತೈದು ರೂಪಾಯಿ ಕೊಟ್ಟು ಇನ್ನು ಅಥವಾ ಯಾವುದೇ ಒಂದು ಲ್ಯಾಬ್ಗಳನ್ನ ಪರೀಕ್ಷೆ ಮಾಡೋದು ತುಂಬ ಅನುಕೂಲ ಅಂತ ಅಂದ್ಬಿಟ್ಟು ಸರ್.
ಅದೇ ಮನುಷ್ಯನ ರಕ್ತ ಪರಿ- ಪರೀಕ್ಷೆ ಮಾಡ್ಬೇಕಾದ್ರೆ ಯಾವ ತರ ಪ್ರೋಸೆಸ್ ಇರುತ್ತೆ ಅದೇ ತರ ಪ್ರೋಸೆಸ್ ಮಣ್ಣಲ್ಲೂ ಇದೆ.
ಹಾಂ, ಖಂಡಿತ ಸರ್, ಖಂಡಿತ ಖಂಡಿತ.
ಖಂಡಿತ ಖಂಡಿತ ಇದೆ.
ಹಾಗೆ ನೋಡಕ್ ಹೋದ್ರೆ ರಕ್ತ ಪರೀಕ್ಷೆ ನಮ್ಮ ಮಣ್ಣು ಪರೀಕ್ಷೆಗಿಂತ ಸ್ವಲ್ಪ ಸಿಂಪಲ್ ಆಗಿದೆ ಸರ್. ಒಂದು ತ್ರೀ ಫೋರ್ ಅವರ್ಸ್ ವೆಯ್ಟ್ ಮಾಡ್ತಿದ್ದಂಗೆ ಆಟೋಮೆಟಿಕ್ಲಿ ನಮಗೆಲ್ಲ ರಿಪೋರ್ಟ್ ಬಂದ್ಬಿಡ್ತವೆ.
ಓಕೆ, ಸೊ ಇದೆಲ್ಲ manufacturing made in India sir ಅಥವಾ
ಸೊ ಇದ್ರಲ್ಲಿ ಆ ಥರದ್ದು ಇರಲ್ಲ ಸರ್. ಕೆಲವೊಂದು ಇನ್ಸ್ಟ್ರೂಮೆಂಟ್ಗಳು ನಮ್ಮ ದೇಶದಲ್ಲೇ ಆಗ್ತವೆ ಸರ್. ಕೆಲವೊಂದು ದೇ ಇನ್ನೂ ನಮ್ಮ ದೇಶದಲ್ಲಿ ಇನ್ನೂ ಮೇಕ್ ಇನ್ ಇಂಡಿಯಾಕ್ಕಿಂತ ಹೊರಗಡೆ ದೇಶದಿಂದ ಬರುವಂಥ ಇನ್ಸ್ಟ್ರೂಮೆಂಟ್ಗಳೇ ಇರ್ತವೆ ಸರ್. ಒಂದು ಸ್ಪೆಸಿಫಿಕೇಶನ್ಸ್ಗೆ ಇಲ್ಲಿ ಇರುವಂಥ ಕೆಲವು ಮ್ಯಾಚ್ ಇನ್ಸ್ಟ್ರೂಮೆಂಟ್ಗಳು ಮ್ಯಾಚ್ ಆಗೋದು ಸ್ವಲ್ಪ ಕಷ್ಟ ಆಗ್ತಿದೆ ಸರ್. ಮುಂದಿನ ದಿವಸದಲ್ಲಿ ಖಂಡಿತವಾಗ್ಲೂ ನಮ್ಮ ದೇಶದಲ್ಲೇ ಎಲ್ಲ ಇನ್ಸ್ಟ್ರೂಮೆಂಟ್ಗಳು ಬರ್ಬೋದು. ಅದೇ ಥರ ನಾವು ಇದಕ್ಕೆ ಇಂಪೋರ್ಟ್ ಡ್ಯೂಟೀಸನ್ನು ಕೊಡೋದು ಕಡಿಮೆ ಆಗ್ಬೋದು ಅಂತ ಒಂದು ಹೋಪ್ ಇದೆ. ಸೊ ಇದೆಲ್ಲ ನಮ್ಮದು ಕಾಫಿ ಸಂಶೋಧನಾ ಸಂಸ್ಥೆಯಿಂದ ಬಿಡುಗಡೆ ಆಗಿರುವಂಥ ಕೆಲವೊಂದು ಬುಕ್ ಪುಸ್ತಕಗಳು. ಇದು ಕಾಫಿ ಪೈ ಕೈಪಿಡಿ ಅಂತ ಅಂದ್ಬಿಟ್ಟು.
ಅಂದ್ರೆ ರೈತರಿಗೆ ಇನ್ಫಾರ್ಮೇಶನ್ಸ್ ಎಲ್ಲ? ಓಕೆ, ಹಾಂ ಹಾಂ ಹಾಂ
ಹೌದು ಹೌದು, ಎಲ್ಲ ರೀಜನಲ್ ಲ್ಯಾಂಗ್ವೇಜಸ್ಸನ್ನೇ ಕೊಡ್ತೀವಿ ಸರ್. ಸೊ ಅದೇ ಥರ ಇದು ಎಕ್ಸ್ಟೆನ್ಷನ್ ಫೋಲ್ಡರ್ಸ್ ಅಂತ ಅಂದ್ಬಿಟ್ಟು ಎಲ್ಲ ವಿಷಯಗಳ ಬಗ್ಗೆ ಇದರಲ್ಲಿ ಸಂಕ್ಷಿಪ್ತವಾಗಿ ಕೊಟ್ಟಿರ್ತೀವಿ. ಇದು ಎಲ್ಲ ಭಾಷೆಗಳನ್ನು ಕೂಡ ಸಿಗುತ್ತೆ ಸರ್ ಇದು.
ಓಕೆ ಓಕೆ ಹಾಂ ಯಾವ ಯಾವ ಥರ ಬೆಳಿಬೇಕು ಪ್ರತಿಯೊಂದ್ರ ಬಗ್ಗೆನೂ ಹೇಳ್ತೀರಾ?
ಹೌದು ಹೌದು, ಇದು ಸಾಯಿಲ್ ಹೆಲ್ತ್ ಕಾರ್ಡ್ ಅಂತ ಅಂದ್ಬಿಟ್ಟು ಸರ್.
ಹ್ಞೂ
ನಂಗೆ ಕ್ಷೇಮಂ ವೆಬ್ ಪೋರ್ಟಲ್ ಬಗ್ಗೆ ಹೇಳಿದೆ. ಅಲ್ಲಿ ಹೋದಾಗ ನಿಮಗೆ ಪ್ರತಿಯೊಂದು ಭಾಷೆಯಲ್ಲಿ ಕೂಡ ನಿಮಗೆ ಇದು ಕನ್ನಡದಲ್ಲೇ ಇದೆ ಸರ್. ಈಗ ಎಷ್ಟೆಷ್ಟು ಪೋಷಕಾಂಶಗಳಿದ್ದಾವೆ, ಎಷ್ಟು ಗೊಬ್ಬರ ಹಾಕಬೇಕಂತ ಎಲ್ಲ ಸಮಗ್ರ ಮಾಹಿತಿ ಇದರಲ್ಲೇ ಸಿಗುತ್ತೆ ಸರ್.
ಹ್ಞೂ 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 ಡಿಜಿಟಲ್ ಆದಮೇಲೆ ಎಲ್ಲ ಡಿಜಿ ಅದು ಕೂಡ ಎಲ್ಲ ಸಿಗುತ್ತೆ ಇಂಟರ್ನೆಟ್ ಅಲ್ಲೇ, ಇಂಟರ್ನೆಟ್ ಸಿಗುತ್ತೆ.
ಹೌದು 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 ಸರ್, ಹೌದು ಹೌದು ಸರ್. ಇದು ಸಾಯಿಲ್ ಫರ್ಟಿಲಿಟಿ ಮ್ಯಾಪ್ಸು ಎಲ್ಲೆಲ್ಲಿ ಭಾರತ ದೇಶದಲ್ಲಿ ಕಾಫಿ ಬೆಳೀತಾರೋ ಅಲ್ಲೆಲ್ಲ ಪೋಷಕಾಂಶಗಳ ಸ್ಥಿತಿ ಯಾವ ಥರ ಇದೆ, ಸ ಮಣ್ಣಿನ ಆರೋಗ್ಯ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಈ ಬುಕ್ಕದಲ್ಲಿ ಆಲ್ರೆಡಿ ಪರೀಕ್ಷೆ ಮಾಡಿದ್ದೀವಿ ಸರ್. ಇದು ಎಲ್ಲ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಎಲ್ಲ ಕಡೆನೂ ಇದನ್ನು ಮಾಡಿದ್ದೀವಿ. ಪ್ರತಿಯೊಂದು ಕಡೆನೂ ಹೇಗಿದೆ ಪೋಷಕಾಂಶಗಳ ಸ್ಥಿತಿ ಅಂತ ಗೊತ್ತಾಗುತ್ತೆ. ಇವೆಲ್ಲ ಮಣ್ಣಿನ ಇದು ರಸಸಾರ ಹೇಗಿದೆ ಅನ್ನೋದಂಥದ್ದು, ಇದು ಕೇರಳದಲ್ಲಿ ಹೇಗಿದೆ ಆಗಿದೆ, ಅದೇ ಥರ ಬೇರೆ ಬೇರೆ ಪ್ರದೇಶದಲ್ಲಿ ಹೇಗಿದೆ ಅಂತ ಅಂದ್ಬಿಟ್ಟು ಸಿಗುತ್ತೆ. ಇದೆಲ್ಲರೂ ಕೂಡ ನೀವು ಇಂಡಿಯಾ ಕಾಫಿ ಸಾಯಿಲ್ಸ್ ಅಂತ ಒಂದು ವೆಬ್ ಪೋರ್ಟಲ್ ಇದೆ, ಅಲ್ಲಿ ಹೋದರೆ ಅಲ್ಲಿ ಎಲ್ಲ ಸಿಗುತ್ತೆ ಸರ್.
ನೀವು ಹೇಳೋ ಪ್ರಕಾರ ಎಲ್ಲದೂ ಕೂಡ ಕ್ಲೀನಾಗಿ ವಿಷಯಗಳು ತಿಳ್ಕೊಂಡು ಬೆಳೆಗಾರರು ಬೆಳೆ ಬೆಳೆದ್ರೆ ಜನರೇಷನ್ ಜನರೇಷನ್ಗೆ ಮಾಡಿಫಿಕೇಶನ್ ಮಾಡ್ಕೊಂಡು ಹೋದ್ರೆ ಸೊ ಒಳ್ಳೆ ಬೆಳೆಗಾರರಾಗ್ಬೋದು ಅಂತ ಹೇಳ್ಬೋದು.
ಹಾಂ ಹೌದು ಸರ್, ಹೌದು ಹೌದು ಸರ್. ಹೌದು. ಇದು ಇಂಡಸ್ಟ್ರಿಯಲ್ ಸಪೋರ್ಟ್ ಜೊತೆಗೆ ಎಲ್ಲ ವಿಜ್ಞಾನಿಗಳು ಅವ್ರದ್ದೇ ಆದ ಒಂದು ವೈಜ್ಞಾನಿಕವಾಗಿ ಸಂಶೋಧನೆಗಳನ್ನು ಮಾಡ್ತಾ ಇರ್ತಾರೆ. ಏನೇನು ಸಂಶೋಧನೆಗಳನ್ನು ಮಾಡ್ತಾ ಇರ್ತಾರೆ, ಈ ಹೊಸದಾಗಿ ಬರ್ತಾ ಇರುವಂಥ ಸಂಶೋಧನೆಗಳು ಏನಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಡ್ತಿದ್ದೀವಿ. ಬೇರೆ ಬೇರೆ ಪೋಷಕಾಂಶಗಳ ಬಗ್ಗೆ ಸಮಗ್ರ ಪರಿಶೀಲನೆ ಮಾಡೋದ್ರ ಜೊತೆಗೆ ನಾವು I O T sensor, ಇದುವರೆಗೆ ನಾವು ಲ್ಯಾಬಲ್ಲಿ ಯಾವ ಥರ ಮಣ್ಣು ಪರೀಕ್ಷೆನ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನೋಡಿದ್ವಿ. ಈಗ ಅದೇ ಥರ I O T sensors ಅಂತ ಬರ್ತಾ ಇದೆ. ನಾವು ಮಣ್ಣಿನ ಸ್ಯಾಂಪಲ್ ಏನು ತೊಗೊಂಬರೋದು ಅವಶ್ಯಕತೆ ಬರಲ್ಲ. ಆ ಸೆನ್ಸರ್ಸನ್ನು ಮಣ್ಣಿಗೆ ಹಾಕಿದ್ರೆ ಆ ಡೇಟಾನೇ ನಾವು ಎಲ್ಲಿದ್ದೀವೋ ಅಲ್ಲಿಗೆ ಬರುತ್ತೆ. ಅದ್ರ ಬಗ್ಗೆ ಕೂಡ ಸ್ಟಡೀಸ್ ಮಾಡ್ತಾ ಇದ್ದೀವಿ. ಆ ಪರೀಕ್ಷೆಗೂ ಮತ್ತು ಈಗ ನಮ್ಮ ಈಗ ಸ್ಟ್ಯಾಂಡರ್ಡ್ ಮೆಥಡ್ಸಿಗೂ ಸ್ವಲ್ಪ ಎರರ್ಸ್ ಬಂದಿದ್ರಿಂದ ನಾವು ಯಾವುದೇ ಥರ ರೆಕಮೆಂಡೇಶನ್ಸ್ ಮಾಡಿಲ್ಲ. ಒಂದ್ಸತಿ ಅದು ಕ್ಯಾಲಿಬ್ರೇಷನ್ಸ್ ಮಾಡಿದ್ಮೇಲೆ ಕೆಲವೊಂದು ಪ್ಯಾರಾಮೀಟರ್ಸ್ಗೆ ಖಂಡಿತವಾಗ್ಲಿ ಆ ಥರ ಸೆನ್ಸರ್ಸನ್ನು ಬೆಳೆಗಾರರು ಯೂಸ್ ಮಾಡ್ಕೊಂಡು. ಸೊ ಅದೇ ಥರ ಮಣ್ಣಲ್ಲಿ ಕ ನಿರಂತರವಾಗಿ ಗೊಬ್ಬರವನ್ನು ಹಾಕೋದ್ರಿಂದ ಕೆಲವೊಂದು ಹೆವಿ ಮೆಟಲ್ಸ್ ಇರಬಹುದಾ, ಇದ್ರೆ ಅದು ಎಷ್ಟು ಮಣ್ಣಲ್ಲಿ ಎಷ್ಟಿದೆ, ನೀರಲ್ಲಿ ಎಷ್ಟಿದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಸ್ಟಡಿ ಮಾಡ್ತಿದ್ದೀವಿ. ಅದೇ ಥರ ಬೇರೆ ಬೇರೆ ಥರದ ಸೂಕ್ಷ್ಮಜೀವಿ ಗೊಬ್ಬರಗಳು ಸಿಗ್ತಾ ಇದ್ದಾವೆ ಈಗ, ಬಯೋ ಬಯೋ ಫರ್ಟಿಲೈಸರ್ಸ್ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಕೂಡ ಸ್ಟಡಿ ಮಾಡ್ತಿದ್ವಿ. ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಇರ್ಬೋದು, ವೇಸ್ಟ್ ಡಿಕಂಪೋಸರ್ ಆಗಲಿ, ಅದನ್ನು ಕೂಡ ಮಾಡ್ತಿದ್ವಿ. ಈಗ ರಾಸಾಯನಿಕ ಗೊಬ್ಬರನ ಎಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡ್ಬೋದು ಆ ಥರ ಮಯ ಸೂಕ್ಷ್ಮಜೀವಿ ಗೊಬ್ಬರಗಳನ್ನು ಹಾಕೋದ್ರಿಂದ ಅಥವಾ ಆರ್ಗ್ಯಾನಿಕ್ ಸಾವಯವ ಗೊಬ್ಬರನ ಹಾಕೋದ್ರನ್ನ ಅನ್ನೋದ್ರ ಬಗ್ಗೆ ಕೂಡ ಸ್ಟಡೀಸ್ ಮಾಡಿದ್ವಿ ಸರ್.
ಸೊ ಈ ಕಂಪೇರ್ ಟು ಸಾವಯವ ಗೊಬ್ಬರಕ್ಕೂ ಮತ್ತೆ ಏನು ಇವಾಗ ಏನು ಸಿಗುತ್ತಲ್ಲ ರಾಸಾಯನಿಕ ಗೊಬ್ಬರಗಳಿಗೂ ಸೊ ವ್ಯತ್ಯಾಸ ಏನು ಸರ್?
ರಾಸಾಯನಿಕ ಗೊಬ್ಬರ ಹಾಂ
ಯಾಕಂದ್ರೆ ರಾಸಾಯನಿಕ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, ಮಣ್ಣಿನ ಫಲವತ್ತತೆ ಹೋಗುತ್ತೆ ಅಂತ ಹೇಳ್ತಾರೆ.
ಹೌದು
ಪ್ರಕಾರವಾಗಿ ಸೊ ಈ ಯಾವ ತರ ಮೆಥಡ್ ಒಳ್ಳೇದು ಅನ್ಸುತ್ತೆ ಸರ್?
ಸರ್, ನಾವು ಇಂಟಿಗ್ರೇಟೆಡ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಇಂಟಿಗ್ರೇಟೆಡ್ ಅಂತಂದ್ರೆ ರಾಸಾಯನಿಕ ಹಾಗೂ ಸಾವಯವ ಎರಡನ್ನು ಸೇರಿಸ್ಬಿಟ್ಟು ಮಾಡುವಂಥ ಒಂದು ಕಾ ಕೃಷಿ ಪದ್ಧತಿ ಅದು. ಅದರಲ್ಲಿ ಏನು ಮಾಡ್ತೀವಿ ಅಂದರೆ ಮೂವತ್ತು ಪರ್ಸೆಂಟ್ ತನಕ ನಾವು ರಾಸಾಯನಿಕ ಗೊಬ್ಬರ ಕಡಿಮೆ ಮಾಡಿಬಿಟ್ಟು ಅದರಲ್ಲಿ ನಾವು ಸಾವಯವ ಗೊಬ್ಬರನ ಅಥವಾ ಸೂಕ್ಷ್ಮಜೀವಿ ಗೊಬ್ಬರನ ಹಾಕೋದ್ರಿಂದ ಯಾವುದೇ
ಮಿಕ್ಸ್ ಮಾಡಿ ಹಾಕ್ಬೋದಾ ಅಥವಾ ಡ್ಯೂರೇಷನ್ ಹಾಕ್ಬೇಕಾ?
ಹಾಂ ಅದು ಫಸ್ಟಿಗೆ ನೀವು ಯಾವ್ದು ಹಾಕಬೇಕಂತ ಇಂಪಾರ್ಟೆಂಟ್ ಆಗುತ್ತೆ ಆಗುತ್ತೆ ಸರ್. ಯಾವ ಪೀರಿಯಡನ್ನು ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಲಿ ಯಾವುದೇ ಕಾರಣಕ್ಕೆ ಆ ಸಾವಯವ ಮತ್ತು ರಾಸಾಯನಿಕ ಗೊಬ್ಬರನ ಹಾಕೋದನ್ನ ರೆಕಮೆಂಡೇಶನ್ಸ್ ಮಾಡಲ್ಲ ಸರ್.
ಮಿಕ್ಸ್ ಮಾಡಿ ಹಾಕೋದು ಮಾಡಲ್ಲ, ಬಟ್ ಡ್ಯೂರೇಷನ್ ಎಲ್ಲ ಹಾಕ್ಬೋದು.
ಮಿಕ್ಸ್ ಹೌದು, ಡ್ಯೂರೇಷನ್ ಅನ್ನು ಹಾಕ್ಬೋದು ಸರ್. ಫಸ್ಟಿಗೆ ಆರ್ಗ್ಯಾನಿಕ್ ಹಾಕ್ಬಿಟ್ಟು ಆಮೇಲೆ ಇನ್ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಹಾಕ್ಬೋದು. ಯಾಕಂತಂದ್ರೆ ಆರ್ಗ್ಯಾನಿಕ್ ನಿಮ್ಗೆ ಗೊತ್ತಿರೋ ಪ್ರಕಾರ ನಿಧಾನವಾಗಿ ಕರಗ್ತಾ ಹೋಗುತ್ತೆ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್. ಬಟ್ ಅದೇ ಥರ ಅದು ಸಾಯಿಲ್ ಫಿಸಿಕಲ್ ಪ್ರಾಪರ್ಟೀಸ್ ಅನ್ನು ಚೆನ್ನಾಗಿ ಮಾಡುತ್ತೆ, ಮಣ್ಣಿನ ಆರೋಗ್ಯ ಕೂಡ ಉತ್ತಮವಾಗುತ್ತೆ. ಅದೇ ಥರ ಸೂಕ್ಷ್ಮ ಜೀವಿಗಳ ಬೆಳವಣಿಗೆ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ ಸರ್. ಮಣ್ಣು ಪರೀಕ್ಷೆಗೋಸ್ಕರ ನಾವು ಅಲ್ಲಿ ಸಿಗುವಂಥ ನೀರಲ್ಲೇ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಬೇರೆ ಬೇರೆ ಥರ ಫಿಲ್ಟ್ರೇಷನ್ ಸಿಸ್ಟಮ್ಸ್ ಇರುತ್ತೆ. ಇದರ ರಿವರ್ಸ್ ಆಸ್ಮೋಸಿಸ್ ಯೂನಿಟ್ ಅಂತ ಅಂದ್ಬಿಟ್ಟು ಇದರಲ್ಲಿ ನಮಗೆ ಒಂದು ಗಂಟೆಗೆ ನಾಲ್ಕು ಲೀಟರ್ ಅಷ್ಟು ನೀರು ಸಿಗುತ್ತೆ. ಆ ಫಿಲ್ಟ್ರೇಷನ್ ಮಾಡಿರುವಂಥ ಅಥವಾ ಡಬಲ್ ಡಿಸ್ಕ್ ಇರುವಂಥ ನೀರನ್ನು ಮಾತ್ರ ನಾವು ಮಣ್ಣು ಪರೀಕ್ಷೆಗೆ ಅಥವಾ ಗೊಬ್ಬರ ಅಥವಾ ಸುಣ್ಣದ ಪರೀಕ್ಷೆಗೆ ಯೂಸ್ ಮಾಡ್ತೀವಿ ಸರ್.
ರಾ ವಾಟರ್ ಇದು ಒಂದು ವಿತ್ ಎಲ್ಲ ಎಲ್ಲ ಕೆಮಿಕಲ್ ಮಾಮೂಲಿ ವಾಟರ್ ಇದು.
ಹಾ, ನಲ್ಲಿನೇ ಬರುವಂಥ ನೀರನ್ನ ನಾವು ಫಿಲ್ಟ್ರೇಷನ್ಸ್ ಮಾಡ್ತೀವಿ ಸರ್.
ಹಾಂ ಹಾಂ
ರಿವರ್ಸ್ ಆಸ್ಮೋಸಿಸ್ ಅಂತ ಅಂದ್ಬಿಟ್ಟು ಫಿಲ್ಟರ್ಸ್ ಇರುತ್ತೆ, ಅದ್ರ ಮೂಲಕ ಮಾಡ್ತೀವಿ. ಅದೇ ಥರ ಕಾರ್ಬನ್ ಫಿಲ್ಟರ್ಸ್ ಅಂತ ಇರುತ್ತೆ ಸರ್. ಅದರಲ್ಲಿ ಮಾಡಿದಾಗ ನಮಗೆ ಮಣ್ಣಲ್ಲಿರುವಂಥ ಕಸ ಕಡ್ಡಿಗಳು ಅದೇ ಥರ ಎಲ್ಲ ಥರದ ಅಯೋನ್ಸ್ ಇಂದ ರಿಮೂವ್ ಆಗುತ್ತೆ ಸರ್. ನಾವು ಪರೀಕ್ಷೆ ಮಾಡುವಂಥ ನೀರು ಇವೆಲ್ಲದ್ರಿಂದ ಹೊರತಾಗಿರ್ಬೇಕು ಅಂತ ಅಂದ್ಬಿಟ್ಟು ಸರ್. ಸೊ ಅದೇ ಥರ ಇದು ಇನ್ನೊಂದು ಪಿ ಹೆಚ್ ಮೀಟರ್, ಇದು ಎ ಎಸ್ ಅಂತ ಅಂದ್ಬಿಟ್ಟು. ಇದರಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ಮಣ್ಣಲ್ಲಿ ಸಿಗುವಂಥ ನೂರ ಹದಿನೆಂಟು ಎಲಿಮೆಂಟ್ಸು ಭೂಮಿಲಿ ಸಿಗುತ್ತೆ ಸರ್. ಇದನ್ನ ಈ ಮಿಷನ್ ಅನ್ನ ಇಸ್ಕೊಂಡ್ಬಿಟ್ಟು ನಾವು ಪರೀಕ್ಷೆ ಮಾಡ್ಬೋದು. ಪರೀಕ್ಷೆ ಮಾಡಿದಾಗ ಎಲ್ಲ ಆಟೋಮೈಸ್ಡ್ ಆಗಿರೋ ನಮಗೆಲ್ಲ ಸ್ಯಾಂಪಲ್ ಈ ತರ ಫೀಡ್ ಮಾಡ್ತಿದ್ದಂಗೆ ಇಲ್ಲೊಂದು ಫ್ಲೇಮ್ ಬರುತ್ತೆ. ಫ್ಲೇಮ್ ಮಾಡಿದಾಗ ಈಗೆಲ್ಲ ಕಂಪ್ಯೂಟರೈಸ್ಡ್, that means ಕಂಪ್ಯೂಟರ್ಗೆಲ್ಲ ಡಿಜಿಟಲ್ ಬರುತ್ತೆ, ಎಷ್ಟು ಕ್ವಾಂಟಿಟಿ ಇದೆ ಅಂತ ಗೊತ್ತಾಗುತ್ತೆ. ನಾನು ಅಲ್ಲಿ ಹೇಳಿದೆ ಪಿ ಹೆಚ್ ಅನ್ನ ಪಿ ಹೆಚ್ ಮೀಟರ್ ಕ್ಯಾಲಿಬ್ರೇಷನ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಅದೇ ತರ ಈ ಇನ್ಸ್ಟ್ರೂಮೆಂಟ್ಗೆ ಒಂದಿಷ್ಟು ಡಿಟೆಕ್ಷನ್ ರೇಂಜ್ ಅಂತ ಇರುತ್ತೆ ಸರ್. ಈಗ ಕಾಪರ್ ನೋಡ್ಬೇಕು ಅಂತಂದ್ರೆ ಒಂದರಿಂದ ಫೈವ್ ಪಿ ಎಂ ತನಕ ನೋಡ್ಕೊಬೋದು. ಅದನ್ನ ಫಸ್ಟಿಗೆ ಮಾಡ್ಕೊಂಡ್ಬಿಟ್ಟು ಅದನ್ನ ಸ್ಯಾಂಪಲ್ ಇದನ್ನ ಫೀಡ್ ಮಾಡ್ತೀವಿ ಸ್ಟ್ಯಾಂಡರ್ಡ್ಸ್ ಅನ್ನ ಇನ್ಸ್ಟ್ರೂಮೆಂಟ್ಗೆ. ಅದಾದ್ಮೇಲೆ ನಮ್ಮ ಸ್ಯಾಂಪಲ್ಸು ಮಣ್ಣು, ಗೊಬ್ಬರ ಇರ್ಬೋದು ಅಥವಾ ಬೇರೆ ಯಾವುದೇ ಥರದ ಪದಾರ್ಥನ ಮಿಷಿನಿಗೆ ಕೊಟ್ಟಾಗ ಎಷ್ಟಿದೆ ಅಂತ ಅದ್ರಲ್ಲಿ ಗೊತ್ತಾಗುತ್ತೆ ಸರ್. ತುಂಬಾ ಇದು ಅಕ್ಯುರೇಟ್ ಸರ್. ಇದು ಇದು ಒಂದ್ಸತಿ ಪಕ್ಕ ರಿಸಲ್ಟ್ಸ್ ಬರುತ್ತೆ.
ಇದು ಪಕ್ಕ ಬರುತ್ತೆ. ನೀವೇನು ಮ್ಯಾನ್ಯುಲಿ ಮಾಡ್ತೀರಾ ಅದಕ್ಕಿಂತ ಪಕ್ಕ ಬರ್ತಾ ಇದೆ.
ಹಾಂ ಸರ್, ಹೌದು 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 ಸರ್.
ಇದು ಲೇಟೆಸ್ಟ್ ವರ್ಷನ್ ಇದು.
ಇದು ಲೇಟೆಸ್ಟ್ ವೆಸ್ಟರ್ನ್ ಸರ್. ಇದು ಕೇವಲ ಮೈಕ್ರೋನ್ಯೂಟ್ರಿಯೆಂಟ್ಸ್ಗೆ ಮತ್ತೆ ಸೆಕೆಂಡರಿ ಮತ್ತೆ ಮೈಕ್ರೋನ್ಯೂಟ್ರಿಯೆಂಟ್ಸ್ಗೆ ಮಾತ್ರ ಇದನ್ನ ಯೂಸ್ ಮಾಡ್ತೀವಿ ಸರ್.
ನೀವು ಫೀಡ್ ಮಾಡಿದ ತಕ್ಷಣ ರೀಡ್ ಆಗುತ್ತೆ, ರೀಡ್ ಆದ ತಕ್ಷಣ ಸಿಸ್ಟಮ್ ಅಲ್ಲಿ ಆಟೋಮೆಟಿಕ್ ಬಂದ್ಬಿಡುತ್ತೆ.
ಹೌದು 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 ಸರ್.
ಸೊ ನಿಮ್ಗೆ ನಿಮ್ಮ ಕೆಲಸಗಳು ತುಂಬಾ ಕಮ್ಮಿ ಆಗುತ್ತೆ, ಅಂದ್ರೆ ಮಿಸ್ಟೇಕ್ಸ್ ಕಮ್ಮಿ ಆಗುತ್ತೆ.
ಈ ಇದರಿಂದ ಕಡಿಮೆ ಕಡಿಮೆ ಆಗಿದೆ ಸರ್. ಹೌದು ಹೌದು ಸರ್, ಎರಡು ಸರ್ ಅಕ್ಯುರೇಟ್ ರಿಸಲ್ಟ್ಸ್ ಬರುತ್ತೆ ಸರ್.
ಮಿಸ್ಟೇಕ್ಸ್ ಕಮ್ಮಿ, ಅಕ್ಯುರೇಟ್ ರೀಡಿಂಗ್ ಬರುತ್ತೆ ರೀಡಿಂಗ್ ಬರುತ್ತೆ ರೈತರಿಗೆ ತುಂಬಾ ಉಪಯೋಗ ಇದು.
ಹೌದು ಹೌದು ಸರ್, ಇದು ಉಪಯೋಗ ಆಗುತ್ತೆ ಸರ್. ಇದನ್ನ ಲೇಟೆಸ್ಟ್ ಮಿಷನ್ ಇದು ಸ್ವಲ್ಪ ಅದೇ ಹೇಳ್ದಂಗೆ ಎಂಬತ್ತು ಲಕ್ಷದಿಂದ ಒಂದು ಕೋಟಿ ತನಕ ಇರೋದ್ರಿಂದ ಎಲ್ಲ ಲ್ಯಾಬ್ಗಳನ್ನ ಈ ಇನ್ಸ್ಟ್ರೂಮೆಂಟ್ಗಳನ್ನ ಇಡೋಕ್ಕಾಗಲ್ಲ ಸರ್.
ಇದು ಲೇಟೆಸ್ಟ್ ಮಿಷನ್ ಸರ್ ಇದು. ಹಾಂ ಹಾಂ
ಇಲ್ಲಿ ಮಾತ್ರ ಇದನ್ನ ಇಟ್ಕೊಂಡ್ಬಿಟ್ಟು ಇದನ್ನ ಪರೀಕ್ಷೆ ಮಾಡ್ಕೊಂತೀವಿ.
ಓಕೆ ಹಾಂ ಓಕೆ ಬಾ ನಿಮ್ಮ ಭಾರತದಲ್ಲಿ ನಿಮ್ಮಲ್ಲಿ ಇದೆ ಮಾತ್ರ.
ಕೆಲವೊಂದು ಸೆಲೆಕ್ಟೆಡ್ ಲ್ಯಾಬಿಗಿದೆ ಸರ್. ನಾವು ಹೇಳಿದ್ನಲ್ಲ ಆರ್ನೂರು ರೂಪಾಯಿ ಪರೀಕ್ಷೆ ಮಾಡಿ ಕೊಡಿವಿ ಅಂತ ಅಂದ್ಬಿಟ್ಟು. ನೀವು ಅದೇ ಬೇರೆ ಯಾವ್ದಾದ್ರು ಬೆಂಗಳೂರಲ್ಲಿ ಇರುವಂತ ಬೇರೆ ಸಿಟಿಲಿ ಇರುವಂತ ಯಾವ್ದು ಲ್ಯಾಬ್ಗಳಿಗೆ ಕೊಟ್ರೆ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಮಾಡ್ತಾರೆ. ನಾವು ಸರ್ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ, ಸಬ್ಸಿಡಿ ಅಂತ ಹೇಳಿದ್ರು ಕೂಡ ಆಗತ್ತೆ, ಆ ಪ್ರೈಸ್ ಅಲ್ಲೇ ಕೊಡ್ತಿದೀವಿ ಸರ್.
ಹ್ಞೂ ಓಕೆ ಓಕೆ ಅಂದರೆ ರೈತರಿಗೆ ಇವಾಗ ಅಟ್ ಪರ್ಸೆಂಟ್ ಇದೆಲ್ಲ ಯೂಸ್ ಮಾಡ್ತಾ ಇದ್ದೀರಾ?
ಹೌದು ಹೌದು ಹೌದು, ಬೇಗನೆ ಕೆಲಸ ಆಗುತ್ತೆ ಸರ್, ಸ್ಪೀಡಪ್ ಆಗುತ್ತೆ.
ಓಕೆ, ಕೆಮಿಕಲ್. ಹಾಂ ಹಾಂ
ಇದಕ್ಕಿಂತ ಇನ್ನೊಂದು ನಮ್ಮ ಅನಲಿಟಿಕಲ್ ಲ್ಯಾಬ್ ಅಂತ ಬೆಂಗಳೂರಲ್ಲಿದೆ. ಅಲ್ಲಿ I C P O E S ಅಂತ ಇದೆ. ಅಲ್ಲಿ ಏನಂತಂದ್ರೆ ಇದು P P M parts per million ತನಕ ಇದನ್ನು ಡಿಟೆಕ್ಷನ್ ಆಗುತ್ತೆ. P P B P P T levels ಅಂದ್ರೆ ಡಿಟೆಕ್ಷನ್ ಕಷ್ಟ. ಆ ಥರ ಸ್ಯಾಂಪಲ್ಗಳು ತುಂಬಾ ಕಡಿಮೆ ಬರುತ್ತೆ. ಅದು ಎಸ್ಪೆಷಲಿ ಫಾರ್ ಹೆವಿ ಮೆಟಲ್ಸ್. ಅದನ್ನು ಬೆಂಗಳೂರಲ್ಲಿ ಹೋಗ್ಬಿಟ್ಟು ಅಲ್ಲಿ ಪರೀಕ್ಷೆ ಮಾಡ್ಕೊಂಡ್ ಬರ್ತೀವಿ. ಇಲ್ಲ ಅದನ್ನ ಇಟ್ಕೊಂಡಿಲ್ಲ, ಯಾಕಂದ್ರೆ ಈ ಮಳೆಗಾಲದಲ್ಲಿ ಈ ಥರ ಗುಡುಗು ಮಿಂಚು ಬರ್ತಿದ್ದಂಗ ಮೈಂಟೈನ್ ಮಾಡೋದು ಕಷ್ಟ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಇಟ್ಕೊಂಡಿಲ್ಲ ಅದನ್ನು.
ಓಕೆ ಓಕೆ ಅಂದರೆ ಇಲ್ಲಿ ಪ್ರತಿಯೊಂದಕ್ಕೂ ಕ್ಲೀನ್ ನೀಟಾಗಿ ರೀಡ್ ಆಗುತ್ತೆ ರೀಡ್ ಆಗುತ್ತೆ.
ಹೌದು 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 ಸರ್. ಈಗ ನಾವು ನಾರ್ಮಲಿ ಮಾಡ್ತಿರೋದು ಮೆಗ್ನೀಷಿಯಮು, ಕಾಪರು, ಐರನ್ನು, ಬೋರಾನು, ಆಮೇಲೆ ಮ್ಯಾಂಗನೀಸು, ಜಿಂಕು, ಕ್ಯಾಲ್ಸಿಯಂ ಮತ್ತು ಮಾಲಿಬ್ಡಿನಮ್.
ಓಕೆ ಓಕೆ
ಯಾವ ಯಾವ್ದು ಪರೀಕ್ಷೆ ಮಾಡಬೇಕು ಅದನ್ನು ಮಾತ್ರ ಹಾಕೊಬೋದು ಸರ್. ಇದು ಹಾಲೋ ಕೆಥೋಡ್ ಲ್ಯಾಂಪ್ ಅಂತ ಇರುತ್ತೆ ಈ ಥರದ್ದು.
ಹ್ಞೂ
ಸೊ ಇದನ್ನ ಯಾವ್ದು ಪರೀಕ್ಷೆ ಮಾಡಬೇಕು ಅದನ್ನ ಹಾಕೊಬೋದು. ಬೇರೆ ಕೂಡ ಇದನ್ನ ಹಾಕೊಬೋದು ಸರ್. ಬೇರೆ ಲ್ಯಾಂಪ್ ಹಾಕಿದಾಗ ಅದನ್ನು ಕೂಡ ಡಿಟೆಕ್ಟ್ ಮಾಡುತ್ತೆ.
ಓಕೆ ಓಕೆ ಹ್ಞೂ ಅದ್ರೊಳಗಡೆ ಶಾಂಪಲ್ ಹಾಕು, ಇಲ್ಲಿ ಹೇಳ್ಕೊಂಡಾಗ ಅದ್ರೊಳಗಡೆ ಬರುತ್ತೆ ಸರ್ ಅದು.
ಹೌದು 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 ಸರ್.